ಜೈ ಶ್ರೀಮನ್ನಾರಾಯಣ. ಶ್ರೀಮತೇ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ಮೇಲುಕೋಟೆ ಅಥವಾ ಯದುಗಿರಿ ಯದುಶೈಲದಿಂದ ಆಚಾರ್ಯ ರಾಮಾನುಜರು ಶ್ರೀರಂಗಂಗೆ ಬಂದು ಇಳಿದಿದ್ದಾರೆ. ಮತ್ತೆ ಅವರು ತಮ್ಮ ಮಠದ ಪೀಠವನ್ನು ಅಲಂಕರಿಸಿದ್ದಾರೆ. ಪೀಠಾಧೀಶ್ವರಾಗಿ ಮಠಾಧೀಶ್ವರಾಗಿ ಮುಂದುವರಿದಿದ್ದಾರೆ. ಹೀಗೆ ಅವರು ಶಿಷ್ಯವೃಂದಕ್ಕೆ ಮತ್ತೆ ಆ ಗುರುಕುಲದಲ್ಲಿ ತಮ್ಮ ಪಾಠಗಳನ್ನು ಮುಂದುವರಿಸಿದ್ದಾರೆ. ಅನೇಕ ಶಿಷ್ಯರು ಇವರ ಆಶೀರ್ವಚನ ಪಾಠಗಳನ್ನು ಕೇಳಿ ಬಹಳ ಸಂತೋಷದಿಂದ ಅವರು ಸಹ ಆ ಪೂಜೆ ಪುನಸ್ಕಾರಗಳನ್ನು ಹೇಗೆ ಮಾಡಬೇಕು, ಹೇಗಿಲ್ಲ, ಆ ಮಠಗಳಂದರೇನು, ಆ ಶ್ರೀಮನ್ ನಾರಾಯಣ ಅಂದರೇನು ಅಂತಕ್ಕಂಥ ಎಷ್ಟೋ ವೇದಗಳನ್ನು, ಉಪನಿಷತ್ತುಗಳನ್ನು, ಆ ಅನೇಕ ಪಾಠಗಳನ್ನು ಅವರು ಆ ಶ್ರೀ ವೈಷ್ಣವ ಪಂಥಕ್ಕೆ ಸಂಬಂಧಪಟ್ಟ ಎಲ್ಲವನ್ನು ಆ ಶಿಷ್ಯವೃಂದಕ್ಕೆ ಅವರು ಧಾರೆ ಎರೀತಾ ಇದ್ದಾರೆ. ಇವರು ಮೇಲುಕೋಟೆಗೆ ಹೋದಾಗ ಇಲ್ಲಿ ನಾವು ಅನ್ಕೋಬಹುದು, ಏನ್ರಿ ಮೇಲುಕೋಟೆಗೆ ಹೋದ್ರಲ್ಲ ಆಚಾರ್ಯರು, ಮತ್ತೆ ಇಲ್ಲಿ ಯಾರಿದ್ರು ಪೀಠಾಧೀಶ್ವರಾಗಿ ಅಥವಾ ಇನ್ಚಾರ್ಜ್ ಅಂತೇಳಿ ಇರ್ತಾರಲ್ಲ, ಮರಿಗಳು ಇರ್ತಾರೆ. ಇವರು ಹೋದಾಗ ಅವ್ರು ನೋಡ್ಕೋಬೇಕು, ಅವರು ಇಲ್ದಂತ ಆ ವೇಳೆಯಲ್ಲಿ. ಅಥವಾ ಮುಖ್ಯ ಏನು ಪೀಠಾಧೀಶ್ವರ ಗುರುಗಳು ಇರ್ತಾರೆ, ಅವರು ಯಾತ್ರೆಗೆ ಹೋಗ್ತಾ ಇರ್ತಾರೆ ಅಥವಾ ಸಂಚಾರಕ್ಕೆ ಹೋಗ್ತಾ ಇರ್ತಾರೆ. ಸಂಚಾರದ ವೇಳೆಯಲ್ಲಿ ಈ ಮರಿ ಸ್ವಾಮೀಜಿ ಇರ್ತಕ್ಕಂಥವ್ರು ಅಲ್ಲಿ ಉಪಸ್ಥಿತರಿರ್ತಾರೆ, ಎಲ್ಲವನ್ನು ನೋಡಿಕೊಂಡಿರ್ತಾರೆ ಇನ್ಚಾರ್ಜ್ ಆಗಿ. ಅದೇ ರೀತಿ ಪೂರ್ವಾಶ್ರಮದ ಅವರ ಚಿಕ್ಕಮ್ಮನ ಮಗ ಗೋವಿಂದ ಭಟ್ಟರ್ ಅಂತೇಳಿ ನಾವು ತಿಳಿದುಕೊಂಡೇವಲ್ಲ ಹಿಂದೆ, ಇವರ ಇವರನ್ನು ಆ ಇವರ ಜೀವ ತೆಗಿಲಿಕ್ಕೆ ಇವರ ಗುರುಗಳು ಏನು ಪ್ರಯತ್ನ ನಡೆಸಿದ್ದಾರೆ ಕಾಡಲ್ಲಿ ಯಾದವ ಪ್ರಕಾಶರು, ಅವರಿಂದ ಪಾರು ಮಾಡಿದನಲ್ಲ, ಅದೇ ಇವರ ಸಹೋದರ ಅಂದ್ರೆ ತಮ್ಮ, ಪೂರ್ವಾಶ್ರಮದ ಚಿಕ್ಕಮ್ಮನ ಮಗ ತಮ್ಮ ಆ ಗೋವಿಂದ ಭಟ್ಟರ್. ಅಲ್ಲಿ ಇವರು ಇರ್ಲಾರ್ದ ಸಮಯದಲ್ಲಿ ಹನ್ನೆರಡು ವರ್ಷ ಆ ಕೆಲಸ ಕಾರ್ಯಗಳನ್ನು ಮತ್ತು ಆ ದೇವಸ್ಥಾನದ ಎಲ್ಲ ಕೆಲಸಗಳನ್ನು ಮತ್ತು ಗುರುಕುಲಗಳನ್ನು ಎಲ್ಲವನ್ನು ನೋಡಿಕೊಂಡು ಹೋಗ್ತಾ ಇದ್ರು. ಅವರ ಜೊತೆ ಆಚಾರ್ಯರ ಪೂರ್ವಾಶ್ರಮದ ಸಹೋದರಿಯ ಮಗ ಒಬ್ಬರಿದ್ದರು, ದಾಶರಥಿ ಅಂತೇಳಿ. ಅವರೇ ಈ ಆಚಾರ್ಯ ರಾಮಾನುಜರ ಪ್ರಥಮ ಶಿಷ್ಯ ಅವರು. ಆ ಪ್ರಥಮ ಶಿಷ್ಯರು ಸಹ ಅಲ್ಲೇ ಗೋವಿಂದ ಭಟ್ಟರ ಜೊತೆಗೆ ಇರ್ತಾರೆ. ಇದ್ದು ಅವೆಲ್ಲವನ್ನು ನೋಡಿಕೊಂಡು ಹೋಗ್ತಾ ಇದ್ರು. ಈಗ ಆಚಾರ್ಯರು ಶ್ರೀರಂಗಮಿಗೆ ಬಂದಿದ್ದಾರೆ, ಎಲ್ಲವೂ ಸರಿದೂಗ್ತಾ ಇದೆ. ಸಂತೋಷದಿಂದ ಎಲ್ಲ ಜನರು ಆಚಾರ್ಯರ ದರ್ಶನಕ್ಕೆ ನುಗ್ಗಿ ಬರ್ತಾ ಇದ್ದಾರೆ ದೂರ ದೂರಿಂದ. ಆಚಾರ್ಯರು ಮರಳಿ ಬಂದರು, ಮರಳಿ ಬಂದರು ಅಂತೇಳಿ ಅವರ ದರ್ಶನ ಪಡ್ಕೋಬೇಕು, ಅವರ ಆಶೀರ್ವಾದ ಪಡ್ಕೋಬೇಕು ಅಂತೇಳಿ. ಹೀಗೆ ಇರಬೇಕಾದ್ರೆ ಅಲ್ಲಿಗೆ ಒಂದು ದಿನ ಇವರ ಹುಟ್ಟೂರಾದ ಶ್ರೀ ಪೆರಂಬುದೂರ್, ಈ ಆಚಾರ್ಯ ರಾಮಾನುಜರು ಹುಟ್ಟಿದ್ದು ಶ್ರೀ ಪೆರಂಬುದೂರಲ್ಲಿ. ಅಲ್ಲಿಂದ ಪೆರಂಬುದೂರಿನಲ್ಲಿ ಇರ್ತಕ್ಕಂಥ ಇವರ ಆತ್ಮೀಯ ಶಿಷ್ಯ ಒಬ್ಬರು ಈ ಕಂದಾಳಿ ಅಣ್ಣನ್ ಅಂತೇಳಿ, ಈ ಕಂದಾಳಿ ಅಂಡ ಈ ಕಂದಾಳಿ ಅಂಡ ಅಂತಕ್ಕಂಥ ಶಿಷ್ಯ ಶ್ರೀ ಪೆರಂಬುದೂರ್ಲಿಂದ ಬರ್ತಾರೆ. ಅವ್ರ ಜೊತೆ ಕೆಲವೊಂದು ಅನೇಕ ಜನರು ಬರ್ತಾರೆ ಪೆರಂಬುದೂರ್ಲಿಂದ. ಶ್ರೀ ಪೆರಂಬುದೂರ್ಲಿಂದ ಬಂದು, ಸ್ವಾಮಿ ನೀವು ನಿಮ್ಮ ಹುಟ್ಟೂರಿಗೆ ಬರಬೇಕು, ಬಂದು ಅಲ್ಲಿ ಜನರು ನಿಮಗೆ ಕಾಯ್ತಾ ಇದ್ದಾರೆ, ಎಷ್ಟೋ ವರ್ಷಗಳು ನೀವು ಆ ಹೊಯ್ಸಳ ರಾಜ್ಯಕ್ಕೆ ಹೋಗಿದ್ದೀರಿ, ಈ ಚೋಳ ರಾಜ್ಯದಿಂದ, ಈಗ ಮತ್ತೆ ಇಲ್ಲಿಗೆ ಬಂದಿದ್ದೀರಲ್ಲ ನಮ್ಮ ಸ್ಥಾನಕ್ಕೆ, ತಮಿಳುನಾಡಿಗೆ, ಶ್ರೀರಂಗಮಿಗೆ ಬಂದಿದ್ದೀರಾ, ದಯವಿಟ್ಟು ನೀವು ಪೆರಂಬುದೂರಿಗೆ ಬನ್ನಿ, ಅಲ್ಲಿ ಜನ ನಿಮಗಾಗಿ ಕಾಯ್ತಾ ಇದ್ದಾರೆ, ಬಂದು ಆಶೀರ್ವಚನ ನೀಡಿ, ಅವರಿಗೆ ಆಶೀರ್ವಾದ ಮಾಡಿ, ಅವರಿಗೆ ಪ್ರವಚನ ನೀಡಿ, ಏನಾದರೂ ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳಿ ಒಂದು ನಾಲ್ಕು ದಿವಸ ಅಂತೇಳಿ ಕೇಳ್ಕೊಳ್ತಾರೆ. ಕೇಳಿಕೊಂಡಾಗ ಆಯ್ತು ಅಂತೇಳಿ ಸಮಯ ಕೊಡ್ತಾರೆ. ನಾನು ಇಂಥ ದಿವಸ ಬರ್ತೇನೆ, ಏನು ವಿಷಾದ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ನಾನು ಬಂದು ಅಲ್ಲಿ ನೀವು ಹೇಳಿದಂತೆ ಅಲ್ಲಿನ ಶಿಷ್ಯವೃಂದಕ್ಕೆ ನಾನು ಆಶೀರ್ವಚನ ಮಾಡ್ತೇನೆ ಅಂತೇಳಿ ಒಪ್ಕೊಳ್ತಾರೆ. ಒಪ್ಕೊಂಡು ಒಂದು ದಿವಸ ತಾವು ಅಲ್ಲಿಗೆ ಹೋಗ್ತಾರೆ. ಆ ಶ್ರೀ ಪೆರಂಬುದೂರಿಗೆ ಕೆಲವು ಶಿಷ್ಯಂದರ ಜೊತೆಗೆ ತಮ್ಮ ಹುಟ್ಟೂರಾದ ಶ್ರೀ ಪೆರಂಬುದೂರಿಗೆ ಬರ್ತಾರೆ. ಬಂದು ಅಲ್ಲಿ ಕೆಲವು ದಿವಸ ತಂಗಿ ಅಲ್ಲಿಯೂ ಎಲ್ಲ ಶಿಷ್ಯ ವೃಂದ ಬಂದು ಆಶೀರ್ವಾದ ತಗೊಳ್ತಾರೆ, ಸಂತೋಷ ಆಗುತ್ತೆ. ಎಷ್ಟೋ ಜನ ಮತ್ತೆ ಅನುಯಾಯಿಗಳಾಗಿ ಪರಿವರ್ತನೆಗೊಳ್ತಾರೆ ಶ್ರೀ ವೈಷ್ಣವ ಪಂಥಕ್ಕೆ. ಹೀಗೆ ಇದ್ದು ಕೆಲವು ದಿವಸಗಳ ನಂತರ ಆಚಾರ್ಯ ರಾಮಾನುಜರು ಮತ್ತೆ ಶ್ರೀರಂಗಂಗೆ ಮರಳಿ ಬರ್ಬೇಕಂತೇಳಿ ತಯಾರಾಗಿದ್ದಾರೆ. ಆವಾಗ ಅಲ್ಲಿಯೂ ಸಹ ಹೇಗೆ ಮೇಲುಕೋಟೆಯಲ್ಲಿ ಶಿಷ್ಯರು ಎಲ್ಲ ಸುತ್ತುವರಿದು ಆಚಾರ್ಯರನ್ನು ಕೇಳಿಕೊಂಡ್ರಲ್ಲ, ದುಃಖ ದುಃಖ ತಪ್ತರಾಗಿದ್ದರಲ್ಲ, ಅದೇ ರೀತಿ ಇಲ್ಲಿಯೂ ಜನ ಸಹ ಬಹಳ ದುಃಖ ಪಡ್ತಾ ಇದ್ದಾರೆ. ಆಚಾರ್ಯರನ್ನು ಬಿಟ್ಟುಕೊಳ್ಳಿಕ್ಕೆ ಅವರ ಮನಸ್ಸು ಒಪ್ತಾ ಇಲ್ಲ. ಸ್ವಾಮಿ ಆಚಾರ್ಯರು, ಇದು ನಿಮ್ಮ ಹುಟ್ಟೂರು, ಇಲ್ಲೇ ನೀವು ತಂಗಿ ಅಂತೇಳಿ ಕೇಳ್ಕೊಳ್ತಾರೆ. ಇಲ್ಲ, ನಾನು ಹೋಗಲೇಬೇಕು, ನಾರಾಯಣ ಕರೀತಾ ಇದ್ದಾನೆ, ನಾನು ರಂಗನಾಥನ ಸ್ಥಾನಕ್ಕೆ ಹೋಗಲೇಬೇಕು ಅಂತೇಳಿ ಹೇಳಿದಾಗ ಬೇರೆ ದಾರಿ ಇಲ್ಲ. ಆವಾಗ ಅಲ್ಲಿ ಕೇಳ್ಕೊಳ್ತಾರೆ, ಹಾಗಾದರೆ ನೀವು ಹೊರಟು ಹೋದರೆ ನಾವು ಇಲ್ಲಿ ಹೇಗೆ, ನಿಮ್ಮ ಕುರುಹು ಏನಾದರೂ ಕೊಟ್ಟು ಹೋಗಿ ಅಂತೇಳಿ. ಆಗ ಆಚಾರ್ಯ ರಾಮಾನುಜರು ತಮ್ಮದೇ ಆಗಿರ್ತಕ್ಕ ಆಗಿರ್ತಕ್ಕಂಥ ಒಂದು ಶಿಲೆಯ ರೂಪದ ಮೂರ್ತಿಯನ್ನು ತಯಾರಿಸಲಿಕ್ಕೆ ಹೇಳ್ತಾರೆ. ತಯಾರಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಹೇಳ್ತಾರೆ. ಸರಿ ಅಂತೇಳಿ ಅಲ್ಲಿ ಜನ ಒಳ್ಳೆ ಶಿಲೆ ಶಿಲೆ ತೆಗೆದುಕೊಂಡು ಬಂದು ಶಿಲ್ಪ ಶಿಲ್ಪ ಏನು ಇರ್ತಾರೆ ಶಿಲ್ಪಿಯನ್ನು ಕರೆದುಕೊಂಡು ಬಂದು ಒಂದು ಒಳ್ಳೆ ಮೂರ್ತಿಯನ್ನು ತಯಾರು ಮಾಡುತ್ತಾರೆ. ತಯಾರು ಮಾಡಿ ಅದನ್ನು ಪ್ರತಿಷ್ಠಾಪನೆ ಆಗ್ಬೇಕಲ್ಲ. ಆ ಪ್ರತಿಷ್ಠಾಪನೆ ಮುಂಚೆ ಆ ಕಣ್ಣುಗಳನ್ನು ತೆಗೆಯಬೇಕು. ನಾವು ತಿಳಿದುಕೊಂಡೆವಲ್ಲ, ಅಯೋಧ್ಯೆಯ ಶ್ರೀರಾಮಚಂದ್ರನ ಆ ಬಾಲರಾಮನ ಕಣ್ಣುಗಳನ್ನು ತೆಗೆಯಬೇಕಾದರೆ ಆ ಯೋಗಿ ಏನು ಶಿಲ್ಪಿ ಇರ್ತಾನೆ, ಆ ಯೋಗಿ ರಾಜ ಆ ಬಂಗಾರದ ಸ್ವರ್ಣದ ಹುಳಿಯಿಂದ ಮತ್ತು ಈ ಬೆಳ್ಳಿಯ ಸುತ್ತಿಗೆಯಿಂದ ಕಣ್ಣುಗಳನ್ನು ತೆಗೀತಾರೆ, ಅದನ್ನ ಓಪನ್ ಮಾಡುತ್ತಾರೆ. ಅದೇ ರೀತಿ ಇಲ್ಲಿ ಶಿಲ್ಪಿ ಅವರು ಶ್ರೀರಂಗಂನಲ್ಲಿದ್ದಾರೆ, ಯಾರು ಆಚಾರ್ಯರು. ಇವರು ಇಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಎಲ್ಲ ಕೈಗೊಳ್ತಾ ಇದ್ದಾರೆ. ಆ ಕಣ್ಣುಗಳನ್ನ ತೆರಿಬೇಕಾದ್ರೆ ಹುಳಿಯಿಂದ ನೋಡಿ, ಆ ಶ್ರೀ ರಾಮಾನುಜರ ಕಣ್ಣಲ್ಲಿ ರಕ್ತ ಬರುತ್ತೆ. ಎಷ್ಟೊಂದು ಇದಲ್ಲ ಅಂದರೆ ಆ ರಾಮಾನುಜರೇ ಆ ಮೂರ್ತಿಯಲ್ಲಿ ಅವರು ಪ್ರವೇಶ ಮಾಡಿದ್ದಾರೆ, ಅವರ ಆತ್ಮ ಅಲ್ಲಿದೆ. ಈಗಲೂ ಅದನ್ನು ಆತ್ಮ ಅಂತೇಳಿ ಹೇಳ್ತಾರೆ. ಇದು ಮೂರ್ತಿಯಲ್ಲ, ಆಚಾರ್ಯರ ಆತ್ಮವೇ ಎಂದು. ನಾವು ಶ್ರೀ ಪೆರಂಬುದೂರಿಗೆ ಹೋದಾಗ ಅಲ್ಲಿ ನಾವು ಆ ದೇವಸ್ಥಾನ ಇದೆ, ಆದಿಕೇಶವ ದೇವಸ್ಥಾನ ಇದೆ. ಆ ಅದರ ಪಕ್ಕದಲ್ಲೇ ಈಗ ಪ್ರಪ್ರಥಮ ಹೋಗ್ತಾನೆ ಬಲಗಡೆಗೆ ಆಚಾರ್ಯ ರಾಮಾನುಜರ ದೊಡ್ಡದಾದ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಅರ್ಚಕರನ್ನು ನಾವು ಕೇಳಿ ತಿಳಿದುಕೊಳ್ಳಬಹುದು, ರಾಮಾನುಜರು ಹೇಗೆ ಇಲ್ಲಿ ಏನೇನು ಮಾಡಿದರು ಅಂತಕ್ಕಂಥದ್ದನ್ನು ಹೇಳ್ತಾರೆ ಅವರು.
ಅವರು ಹೇಳ್ತಾರೆ, ಮನಸ್ಸು ಮೇಲುಕೋಟೆಯಲ್ಲಿದೆ, ಆತ್ಮ ಶ್ರೀ ಪೆರಂಬುದೂರಿನಲ್ಲಿದೆ, ದೇಹ ಶ್ರೀರಂಗಂನಲ್ಲಿದೆ. ಆತ್ಮೀಯ ಬಂಧುಗಳೇ, ಹೀಗೆ ಈ ಮೂರು ಮೂರ್ತಿಗಳು ಬಹಳ ವಿಶೇಷವಾದದ್ದು. ಅವರ ಮನಸ್ಸು, ಅವರ ಆತ್ಮ ಮತ್ತು ದೇಹ, ಈ ಮೂರನ್ನು ನಾವು ದರ್ಶನ ಮಾಡಿಕೊಂಡಾಗ ಆಚಾರ್ಯ ರಾಮಾನುಜರ ಪೂರ್ತಿಯಾದ ಒಂದು ಆಶೀರ್ವಾದ ನಮಗೆ ಒದಗುತ್ತೆ. ಹೀಗೆ ಆಚಾರ್ಯ ರಾಮಾನುಜರ ಕಣ್ಣಲ್ಲಿ ನೀರು ಬರುತ್ತೆ, ಕ್ಷಮಿಸಿ ರಕ್ತ ಬರುತ್ತೆ. ನೋಡಿ, ಇಲ್ಲಿ ಹುಳಿ ಪೆಟ್ಟು ಹಾಕಿದರೆ ಕಣ್ಣಿಗೆ, ಕಣ್ಣನ್ನು ತೆರೆದಾಗ ಓಪನ್ ಮಾಡಿದಾಗ ಅವರ ಕಣ್ಣಲ್ಲಿ ರಕ್ತ ಬಂದಾಗ ಅವರಿಗೆ ಅರ್ಥ ಆಗತ್ತೆ, ಓಹೋ ಅಲ್ಲಿ ನಡೀತಾ ಇದೆ ಕಾರ್ಯ ಅಂತೇಳಿ. ಆವಾಗ ಆ ಮೂರ್ತಿಯ ಪ್ರತಿಷ್ಠಾಪನೆ ವೇಳೆಯಲ್ಲಿ ಎಲ್ಲ ಜನರು ಶ್ರೀ ಪೆರಂಬುದೂರಿನಿಂದ ಮತ್ತೆ ಹೋಗಿ ಅವರನ್ನು ಕರೆದುಕೊಂಡು ಬಂದು ಅವರ ಸಮ್ಮುಖದಲ್ಲಿಯೇ ಎಲ್ಲ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ. ಅವರಿಗೆ ಬಹಳ ಸಂತೋಷ ಆಗುತ್ತೆ ಆಚಾರ್ಯ ರಾಮಾನುಜರಿಗೆ. ಸರಿ, ಮೇಲುಕೋಟೆಯಲ್ಲಿ ಒಂದು ಮೂರ್ತಿ ಆಯಿತು, ನನ್ನ ಹುಟ್ಟೂರಾದ ಶ್ರೀ ಪೆರಂಬುದೂರಿನಲ್ಲಿ ಒಂದು ಮೂರ್ತಿ ಆಯ್ತು ಅಂತೇಳಿ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿ ಮತ್ತೆ ಅವರು ಶ್ರೀರಂಗಂಗೆ ಮರಳ್ತಾ ಇದ್ದಾರೆ. ಮರಳಿದಾಗ ಆ ಮೂರ್ತಿಗೆ ಅವರೊಂದು ಹೆಸರು ಕೊಡುತ್ತಾರೆ, ತಾನುಗಂಧ ತಿರುಮೇನಿ ಅಂತೇಳಿ. ತಾನುಗಂಧ ತಿರುಮೇನಿ ಅಂತಕ್ಕಂಥದ್ದು, ಆ, ಕ್ಷಮಿಸಬೇಕು, ಈ ಮೂರ್ತಿಯ ಹೆಸರು ತಾನುಗಂಧ ತಿರುಮೇನಿ ಅಂತೇಳಿ ಅಲ್ಲಿ ಅದಕ್ಕೆ ನಾಮಕರಣ ಮಾಡುತ್ತಾರೆ. ಮಾಡಿದಾಗ ಆ ಮೇಲುಕೋಟೆಯಲ್ಲಿ ಇರ್ತಕ್ಕಂಥ ಆ ಮೂರ್ತಿಯ ಹೆಸರು ತಮರುಗಂಧ ತಿರುಮೇನಿ. ಅದು ತಮರುಗಂಧ ತಿರುಮೇನಿ ಆದರೆ ಇದು ತಾನುಗಂಧ ತಿರುಮೇನಿ ಅಂತೇಳಿ ತಾನೇ ನೆಲೆಸಿರ್ತಕ್ಕಂಥ, ತನ್ನ ಆತ್ಮವೇ ನೆಲೆಸಿರ್ತಕ್ಕಂಥ ಈ ತಿರುಮೇನಿ ಅಂದರೆ ಮೂರ್ತಿ ಅಂತಕ್ಕಂಥದ್ದು. ಸರಿ ಬಂಧುಗಳೇ, ಆಚಾರ್ಯರು ಶ್ರೀರಂಗಮ್ಮಿಗೆ ಮತ್ತೆ ಮರಳಿ ಬಂದಿದ್ದಾರೆ ಮತ್ತು ಅವರು ಅನೇಕ ಕೃತಿಗಳಲ್ಲಿ, ರಚನೆಗಳಲ್ಲಿ ತೊಡಗಿದ್ದಾರೆ. ಇದಕ್ಕೂ ಮೊದಲು ಒಂದು ಸುಮಾರು ಒಂದು ಐದಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ ಮಾಡಿದ್ದರು. ಮತ್ತೆ ಅವರು ಒಟ್ಟು ಒಂಬತ್ತು ಕೃತಿಗಳನ್ನು ರಚನೆ ಮಾಡ್ತಾರೆ. ಮೊದಲು ಆರು, ನಂತರ ಮತ್ತೆ ಮರಳಿ ಬಂದಾಗ ತೊಂಬತ್ತು ನಾಲ್ಕು ವರ್ಷ ಅವರು ಶ್ರೀ ಪೆರಂಬುದೂರಿಗೆ ಹೋಗಿ ಬಂದು ಹಾಗೆ ಮಾಡಿದಾಗ ಸುಮಾರು ಅವರಿಗೆ ತೊಂಬತ್ತೈದು ತೊಂಬತ್ತಾರು ವರ್ಷ ಅನ್ಕೊಳ್ಳಿ. ತೊಂಬತ್ತಾರನೇ ವರ್ಷದಲ್ಲಿಯೂ ಸಹ ಅವರು ಉತ್ಸುಕರಾಗಿ ಮತ್ತೆ ತಮ್ಮ ರಚನೆಯಲ್ಲಿ ಮಗ್ನರಾಗಿದ್ದಾರೆ. ಹೀಗೆ ಅವರು ಅನೇಕ ಕೃತಿಗಳನ್ನು ಬರೀತಾ ಹೋಗ್ತಾರೆ. ಹೀಗೆ ಇರಬೇಕಾದ್ರೆ ಒಂದು ಊರಲ್ಲಿ ಒಬ್ಬ ಬಾಲಕ ಇರ್ತಾನೆ. ಆ ಬಾಲಕ ಬಹಳ ದಡ್ಡ ಇರ್ತಾನೆ. ಅವನು ಏನಂದ್ರೆ ಏನು ಬರ್ತಿರೋದಿಲ್ಲ, ಶಾಲೆಗೆ ಹೋಗ್ತಿರೋದಿಲ್ಲ. ಅವಾಗಿನ ಕಾಲದಲ್ಲಿ ಗುರುಕುಲಗಳು, ಗುರುಕುಲಕ್ಕೆ ಹೋದರೆ ಅವನಿಗೆ ಬುದ್ಧಿ ಹತ್ತ ಇರೋದಿಲ್ಲ. ಏನು ಮಾಡಬೇಕು ಅವನು? ಹೀಗಿರ್ಬೇಕಾದ್ರೆ ಅವನ ತಂದೆ ತಾಯಿ ಇರೋದಿಲ್ಲ ಅವನಿಗೆ. ಅವನ ಸೋದರ ಮಾವ ಒಬ್ಬರು ಇರ್ತಾರೆ, ಅವರೇ ಇವನನ್ನೆಲ್ಲ ನೋಡಿಕೊಳ್ತಾ ಇರ್ತಾರೆ. ಅನೇಕ ಗುರುಗಳ ಹತ್ರ ಪಾಠಕ್ಕೆ ಕಲಿಸ್ತಾ ಕಳಿಸ್ಕೊಡ್ತಾರೆ. ಅವನೇನು ಕಲ್ ಕಲಿಯೋದಿಲ್ಲ. ಹೀಗೆ ಇರಬೇಕಾದ್ರೆ ಅವನೇನ್ ಮಾಡ್ತಾನೆ, ಆ ಗುರುಕುಲಕ್ಕೆ ಹೋದರೂ ವಿದ್ಯೆ ಕಲಿಯೋದಿಲ್ಲ. ಅಲ್ಲಿ ಇಲ್ಲಿ ಗಿಡ ಹತ್ತೋದು, ಮರ ಹತ್ತೋದು, ಜಿಗಿಯೋದು, ಈಜಾಡೋದು, ಹೀಗೆ ಎಲ್ಲ ಅದರಲ್ಲಿ ನಿಪುಣನಾಗಿ ಬಿಡುತ್ತಾನೆ ಅವನು. ಆದರೆ ಅವರ ಸೋದರ ಮಾವನಿಗೆ ಬಹಳ ಚಿಂತೆ ಆಗ್ತದೆ, ಏನು ಮಾಡಬೇಕು, ಇವನು ಯಾವುದು ಒಂದು ದಾರಿಗೆ ಹತ್ತಾ ಇಲ್ಲ, ಆ ಇವನನ್ನು ಹೇಗಾದರೂ ಮಾಡಿ ಒಂದು ದಾರಿಗೆ ತರಬೇಕಂತೇಳಿ ಆ ಗುರುಕುಲ ಇರ್ತಕ್ಕಂಥ ಸ್ಥಳಕ್ಕೆ ಬಂದು ಅವನನ್ನು ಗುರುಕುಲದಲ್ಲಿ ಸೇರ್ಪಡಿಸ್ತಾರೆ. ಅಂದ್ರೆ ಆ ಗುರುಕುಲದಲ್ಲಿ ಅವನು ಸೇರಿಸ್ತಾರೆ. ಸೇರಿಸಿದಾಗ ನೋಡಿ, ಅವನು ಏನಂದ್ರೆ ಏನೇ ಮಾಡಲಿ, ಅವನು ಜಿಗದಾಡ್ಲಿ, ಮರ ಹತ್ತಲಿ, ಈ ಕೋತಿ ಕೆಲಸ, ಆ ಇವೆಲ್ಲ ಮಂಕಿ ಅಂತ ಏನು ಹೇಳ್ತೀವಲ್ಲ, ಈ ಈ ಮಂಕಿ ಆಟಗಳು ಈ ಎಲ್ಲ ಮಾಡ್ತಾ ಇರ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ಏನಂದ್ರೆ ಆ ಶ್ರೀಮನ್ ನಾರಾಯಣನ ಜಪ ಮಾಡ್ತಾ ಇರ್ತಾನೆ. ದೇವರಂದ್ರೆ ಬಹಳ ಪ್ರೀತಿ ಅವನಿಗೆ, ಬಹಳ ಅಂದ್ರೆ ಬಹಳ ಪ್ರೀತಿ ತುಂಬಾ. ಅವನು ಮಲಗಿದಾಗನು ನಾರಾಯಣ, ರಂಗ, ಗೋವಿಂದ, ಕೃಷ್ಣ ಅಂತೇಳಿ ನಾಮಸ್ಮರಣೆ ಮಾಡ್ತಾ ಇರ್ತಾನೆ. ಶ್ರೀಮನ್ ನಾರಾಯಣ ನಾಮಸ್ಮರಣೆ, ಹರಿನಾರಾಯಣ, ಓಂ ನಮೋ ನಾರಾಯಣ ಅಂತೇಳಿ ಜಪಿಸ್ತಾನೆ ಇರ್ತಾನೆ. ಪಾಪ ಸಣ್ಣ ಹುಡುಗ ಆದ್ರೂ ಅವನ ಬುದ್ಧಿಮಟ್ಟ ನೋಡಿ, ಆದರೆ ಅವನಿಗೆ ವಿದ್ಯೆ ಹತ್ತಾ ಇರೋದಿಲ್ಲ. ಹೀಗಾಗಿ ಅವನು ಅನೇಕ ಭಜನೆ ಎಲ್ಲಾದರೂ ಏನಾದರೂ ವಿಶೇಷ ನಡೀತಾ ವಿಶೇಷ ನಡೀತಾ ಇದೆ, ಗುರುಗಳು ಪ್ರವಚನ ಮಾಡ್ತಾ ಇದಾರೆ ಅಂದ್ರೆ ಅಲ್ಲಿ ಹೋಗಿ ಹಾಜರಾಗ್ತಾ ಇರ್ತಾನೆ. ಅಲ್ಲೇ ಇದ್ದುಕೊಂಡು ಸರಿಯಾಗಿ ಅವ್ರು ಹೇಳಿದ್ದನ್ನೆಲ್ಲ ಕೇಳ್ಕೊಡ್ತಾ ಇರ್ತಾನೆ. ಆದರೆ ಮರೆತು ಹೋಗ್ತಾ ಇರ್ತಾನೆ. ತಿರುಗಿ ಮನೆಗೆ ಬಂದಾಗ ಎಲ್ಲಿ ಹೋಗಿದ್ದು ಅಂದ್ರೆ, ಹಿಂಗೆ ನಾನು ಹೋಗಿದ್ದೆ ಅಂದ್ರೆ ಏನ್ ಹೇಳಿದ್ರಪ್ಪ ಗುರುಗಳು, ಪ್ರವಚನಕ್ಕೆ ಹೋಗಿದ್ದಲ್ಲ ಅವ್ರು ಏನ್ ಹೇಳಿದ್ರು, ಏನು ಹೇಳಿದ್ರು ನನ್ಗೆ ನೆನಪಾಗ್ತಾ ಇಲ್ಲ. ಹೀಗೆ ಅವನು ಮರುವಾಗ್ತಾ ಇರುತ್ತೆ. ಹೀಗಾಗಿ ಅವನಿಗೆ ವಿದ್ಯೆ ಆಗ್ತಾ ಇರೋದಿಲ್ಲ. ಹೀಗೆ ಇರ್ಬೇಕಾದ್ರೆ ಅವರ ಸೋದರ ಮಾವ ಗುರುಕುಲಕ್ಕೆ ಬಂದು ಸೇರಿಸ್ತಾರೆ. ಆ ಗುರುಗಳಿಗೆ ಹೇಳ್ತಾರೆ, ನೋಡಿ ಗುರೂಜಿ, ಇವನನ್ನು ಸೇರಿಸಿಕೊಳ್ಳಿ, ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಇವನಿಗೆ ವಿದ್ಯೆ ಹತ್ತುತ್ತಾ ಇಲ್ಲ, ವಿದ್ಯೆ ಒಲಿತಾ ಇಲ್ಲ ಇವನಿಗೆ, ಏನು ಮಾಡಬೇಕು ಅಂದಾಗ ಸರಿ ಪ್ರಯತ್ನ ಮಾಡೋಣ ಅಂತೇಳಿ ಅವನು ಕರ್ಕೊಂಡು ಬಂದು ಅಲ್ಲಿ ಸೇರಿಸಿದಾಗ ಗುರುಗಳು ಒಪ್ಕೊಂಡು ಅವನ ಶಿಷ್ಯನಾಗಿ ಸ್ವೀಕಾರ ಮಾಡ್ಕೊಳ್ತಾರೆ. ಮಾಡಿಕೊಂಡು ಶಿಷ್ಯನಿಗೆ ಏನೇನು ಅರ್ಹತೆಗಳು ಬೇಕು ಎಲ್ಲ ಹೇಳಿಕೊಡ್ತಾರೆ. ಅಲ್ಪ ಸ್ವಲ್ಪ ಅವನು ಕಲಿತಾನೆ ಕಲಿತಾನೆ ಆದರೆ ಆ ಕಲಿಯೋದಕ್ಕಿಂತ ಹೆಚ್ಚು ಅವನ ಜ್ಞಾನ ಎಲ್ಲ ಹೊರಗಡೆನೆ ಓಡಾಡ್ತಾ ಇರ್ತದೆ. ಮರಕೋತಿ ಆಟ ಆಡೋದು, ನೀರು ಎಲ್ಲಿಯಾದ್ರೂ ನೀರುಗಳಿದ್ದರೆ ನೀರಲ್ಲಿ ಹೋಗೋದು, ಧುಮುಕೋದು, ಈಜಾಡೋದು, ಆ ಮರ ಹತ್ತಿ ಹಣ್ಣು ಕಾಯಿಗಳನ್ನು ಹರಿಯೋದು, ಎಲ್ಲ ತಂದು ಸ್ನೇಹಿತರಿಗೆ ಕೊಡೋದು, ಹೀಗೆ ಅವನು ಎಲ್ಲ ಆಟ ಪಾಠಗಳು ಬೇರೆ ಆಗಿರ್ತವೆ. ಇವನು ಈ ಓದನ್ನು ಒಪ್ಸಂದ್ರೆ ಒಪ್ಸ್ತಿರೋದಿಲ್ಲ. ಅವಾಗ ಗುರುಗಳು ಏನ್ ಮಾಡ್ತಾರೆ, ಇವನಿಗೆ ಕೆಲಸ ಹಚ್ಚಿ ಬಿಡುತ್ತಾರೆ. ಕೆಲಸ ಅಂದ್ರೆ ಏನು? ಈ ದೊಡ್ಡ ದೊಡ್ಡ ಸೌದೆಗಳನ್ನು ತಂದು ಹಾಕೋದು. ಆ ಮಠದಲ್ಲಿ, ಆ ಗುರುಕುಲದಲ್ಲಿ ಕೆಲಸಗಳು ಇರ್ತಾವಲ್ಲ, ಹಾ ಯಾ ಯಾರದಾದರೂ ಏನಾದರೂ ಆ ಬಟ್ಟೆ ಅವು ಏನಾದರೂ ತೊಳೆಯೋದಿದ್ರೆ ಗುರುಗಳದಾಗ್ಲಿ ಇನ್ನೊಬ್ಬರದಾಗ್ಲಿ ಅನೇಕ ಗುರುಗಳು ಇರ್ತಾರೆ ಅಲ್ಲಿ. ಅವರ ಬಟ್ಟೆ ತೊಳೆಯೋದು, ಅವರ ಕಾಲು ಒತ್ತೋದು, ಸೇವೆ ಮಾಡೋದು, ಆ ಅವ್ರು ಹೇಳಿದ ಕೆಲಸಗಳನ್ನು ಮಾಡೋದು, ಅಡಿಗೆಗೆ ಸಹಾಯ ಮಾಡೋದು, ಸೌದೆ ತಂದು ಹಾಕೋದು, ಸೌದೆ ಒಲೆ ಹಚ್ಚಿ ಬಿಸಿ ನೀರು ಕಾಯಿಸ್ಕೊಡೋದು, ಇದರಲ್ಲಿ ಮಗ್ನನಾಗಿಬಿಡುತ್ತಾನೆ. ಅವನಿಗೆ ಬೇಜಾರಾಗ್ತದೆ, ಏನಪ್ಪ ಇದು, ನಾನು ಆರಾಮಾಗಿ ಆಡ್ಕೊಂಡು ಓಡಾಡ್ಕೊಂಡು ಇದ್ದೆ ಅಲ್ಲಿ, ನಮ್ಮ ಮಾವ ನೋಡಿದ್ರೆ ಇಲ್ಲಿ ತಂದು ಹಚ್ಚಿದ್ದಾನೆ, ಗುರುಗಳು ನೋಡಿದ್ರೆ ಪಾಠ ಕಲಿಸ್ಕೊಡ್ತೀನಿ ಅಂತೇಳಿ ನನಗೆ ಇಲ್ಲಿ ಒಳಗಾಕಿ ರುಬ್ಬುತ್ತಾ ಇದ್ದಾರೆ, ಈ ನನಗೆ ಪಾಠ ಕಲಿಯೋಕ್ಕೂ ಆಗ್ತಾ ಇಲ್ಲ, ಬೇರೆ ಏನಾದರೂ ಕೆಲಸ ಕಲಿಬೇಕಂದ್ರೂ ಅದಕ್ಕೂ ಅವಕಾಶ ಆಗ್ತಾ ಇಲ್ಲ ಅಂತೇಳಿ ಚಿಂತೆ ಮಾಡ್ತಾ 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 ದಿನಾಲು ರಾತ್ರಿ ಎಲ್ಲ ನಾರಾಯಣ ಜಪಿಸ್ತಾ ಜಪಿಸ್ತಾ ಹೋಗ್ತಾನೆ. ಜಪಿಸ್ತಾ ಹೋಗಿ ಹೋಗಿ ಕೊನೆಗೆ ಏನಾಗ್ತದೆ, ಅವ್ರಿಗೆ ಬಹಳ ಸುಸ್ತಾಗ್ಬಿಡ್ತದೆ. ಈ ಕೆಲಸ ಮಾಡಿ ಮಾಡಿ ಕೈಯೆಲ್ಲ ಬೊಬ್ಬೆ ಬರುತ್ತೆ, ಕಾಲಲ್ಲಿ ಏನ್ ಮಾಡ್ಬೇಕು. ಅವಾಗೆಲ್ಲ ಈ ಹುಡುಗರಿಗೆ ಈ ಪಾದರಕ್ಷೆಗಳು ಅನ್ನೋದು ಇರೋದಿಲ್ಲ. ಅವಾಗ ಬರೆಗಾಲಲ್ಲಿ ಓ ಓಡಾಡ್ಬೇಕು. ಈ ನದಿ ದಡದಲ್ಲಿ ಮರಳು ಇರುತ್ತೆ, ಎಲ್ಲಾದ್ರೂ ಅಲ್ಲಿ ಅಲ್ಲಿ ಅಡವಿಗೆ ಹೋದಾಗ ಸೌದೆಗಳು ತಗೊಂಡ್ ಬರುವಾಗ ಆ ಮುಳ್ಳುಗಳು ನೆಡೋದು, ಹೀಗೆ ಆ ಬೊಬ್ಬೆಗಳು ಬರೋದು, ಕಾಲಿಗೆ ಕೈ ಎಲ್ಲ ಸೌದೆಗಳು ಹೊಡೆದು ಕೆಲಸ ಮಾಡಿ ಬೊಬ್ಬೆ ಬರೋದು, ನೀರು ಸೇದಿ ತರೋದು, ಹೀಗೆ ಎಲ್ಲ ಕೆಲಸ ಮಾಡ್ತಾ ಇರೋದು. ಹಗ್ಗ ಹಗ್ಗದಿಂದ ಮತ್ತೆ ಬೊಬ್ಬೆ ಬರುತ್ತಲ್ಲ, ಚಿಕ್ಕ ಮಗು ಅವನು, ಅಂದ್ರೆ ಸುಮಾರು ಒಂದು ಎಂಟು ಹತ್ತು ವರ್ಷದ ಮಗು, ಹತ್ತು ವರ್ಷದ ಮಗುಗೆ ನೋಡಿ ಇದೆಲ್ಲ ಕೆಲಸಗಳಿಸ್ತಾರೆ. ಅವಾಗಿನ ಕಾಲನೇ ಆಗಿತ್ತು. ಸೇವೆ ಮಾಡಬೇಕು, ಗುರು ಸೇವೆ ಅನ್ನೋದು ಮುಖ್ಯ ಅಲ್ಲಿ. ಅದಕ್ಕೆ ಯಾರು ಯಾವುದೇ ಆ ಪಾಲಕರಾಗಲಿ ಅವರ ತಂದೆ ತಾಯಿಗಳಾಗಲಿ ಯಾರು ಆ ಬೇರೆ ಮಾತೇ ಆಡ್ತಿರೋದಿಲ್ಲ, ಹಚ್ಚಿ ಕೆಲಸಕ್ಕೆ ಅಂತಿದ್ರು. ಈಗ ನೋಡಿ, ಸ್ವಲ್ಪ ಏನಾದರೂ ಮೇಷ್ಟ್ರಾಗಲಿ, ಟೀಚರ್ ಆಗಲಿ, ಮೇಡಮ್ ಆಗಲಿ ಒಂದು ಏಟ್ ಹಾಕಿದರೆ ಬೈದರೆ ದೊಡ್ಡ ಅನಾಹುತವೇ ಆಗುತ್ತೆ. ಅವರ ತಂದೆ ತಾಯಿಗಳು, ಪಾಲಕರು, ಪೋಷಕರು ಬಂದು ದೊಡ್ಡ ರಾದ್ಧಾಂತ ಮಾಡಿಬಿಡ್ತಾರೆ, ಹೆಂಗ್ ಹೊಡೆದ್ರಿ ನಮ್ಮ ಮಗುಗೆ ಅಂಥೇಳಿ. ಆದರೆ ಆಗಿನ ಕಾಲನೇ ಬೇರೆ ಇತ್ತು. ಕಿವಿ ಹಿಂಡ್ತಿದ್ರು, ಕಿವಿಗೆ ಹಳ್ಳು ಹಚ್ತಾ ಇದ್ರು, ಆಮೇಲೆ ತಲೆ ಕೆಳಗಾಗಿ ನೇತಾಕ್ತಾ ಇದ್ರು. ಆದರೂ ತಂದೆ ತಾಯಿಗಳು ಏನು ಅಂತಿರ್ಲಿಲ್ಲ, ಹೊಡೀರಿ ಬಡೀರಿ ಅವನಿಗೆ ಬುದ್ಧಿ ಕಲಿಸ್ರಿ ಅಂತಿದ್ರು. ಯಾಕಂದ್ರೆ ಅವನು ಇದೆಲ್ಲ ಶಿಕ್ಷೆ ಕೊಟ್ರೆ ತಾನೇ ಅವನು ಒಳ್ಳೆಯವನಾಗೋದು, ಬುದ್ಧಿವಂತನಾಗೋದು ಅಂತಕ್ಕಂಥ ಭಾವನೆ ಆಗಿನ ಕಾಲದ ತಂದೆ ತಾಯಿಯರಲ್ಲಿತ್ತು. ಹೀಗಿರ್ಬೇಕಾದ್ರೆ ಅವನು ರಾತ್ರಿ ಎಲ್ಲ ಜ್ವರ ಬಂದು ಮಲ್ಕೊಂಡು ಆ ನಾರಾಯಣ ಜಪಿಸ್ತಾ ಇರ್ತಾನೆ. ತಂದೆ ಇರುವುದಿಲ್ಲ, ತಾಯಿ ಇರುವುದಿಲ್ಲ, ಅವನೊಬ್ಬ ಅನಾಥ. ಆದರೂ ಅವರ ಸೋದರ ಮಾವ ಇರುತ್ತಾನೆ ಪಾಲಕರಾಗಿ. ಹೀಗೆ ಇರಬೇಕಾದ್ರೆ ಬೆಳಗಿನ ಜಾವ ನಡಗ್ತಾ ಇರ್ತಾನೆ, ಜ್ವರ ಬಂದಿರುತ್ತೆ, ಆ ಚಳಿ ಜ್ವರ, ನಡಗಿ ನಡಗಿ ನಾರಾಯಣ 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 ಅಂತಿರ್ತಾನೆ. ಆ ಮುಂಜಾನೆಯಲ್ಲಿ ಅವನು ನೋಡಿ ಗುರುಕುಲದಲ್ಲಿ ಎಲ್ಲ ಶಿಷ್ಯಂದ್ರ ಜೊತೆಗೆ ಮಲಗಲಿಕ್ಕೆ ಕೊಟ್ ಕೊಡ್ತಿರೋದಿಲ್ಲ. ಇವನು ಕಿಡಿಗೇಡಿ ಅಲ್ಲ, ಅವರನ್ನು ಹಾಳು ಮಾಡ್ತಾನಂತೇಳಿ ಇವನು ಬೇರೆ ಒಂದು ಏನು ಆ ಸಾಮಾನು ಇಡ್ತಕ್ಕಂಥ ಕೋಣೆ ಇರುತ್ತಲ್ಲ, ಸರಕು ಕೋಣೆ ಅಥವಾ ಸ್ಟೋರ್ ಅಂತ ಹೇಳ್ತೀವಿ, ಅದೇ ಒಂದು ಮೂಲೆಯಲ್ಲಿ ಮಲ್ಕೋಬೇಕು ಇವನು. ಆ ಹೀಗಿರ್ಬೇಕಾದ್ರೆ ಒಬ್ಬನಲ್ಲಿ ಮುದುರ್ಕೊಂಡಿರ್ತಾನೆ, ಚಳಿ ಆಗ್ತಾ ಇರ್ತದೆ, ನಡುಗ್ತಾ ಇರ್ತಾನೆ. ಏನ್ ಮಾಡ್ಬೇಕು? ಆ ನಾರಾಯಣ ನಾರಾಯಣ ಅಂದಾಗ ನೋಡಿ ಆ ಶ್ರೀಮನ್ ನಾರಾಯಣ ಪ್ರತ್ಯಕ್ಷ ಆಗಿಬಿಡ್ತಾನೆ ಅಲ್ಲಿ. ಪ್ರತ್ಯಕ್ಷ ಆಗಿ ಮಗು ಎದ್ದೇಳು ಎದ್ದೇಳು ಅಂತಂದಾಗ ಕಣ್ಣು ಬಿಟ್ಟು ನೋಡಿದಾಗ ಆ ನಾರಾಯಣ, ಆ ವಿಷ್ಣು, ಮಹಾವಿಷ್ಣು, ಶಂಕು ಚಕ್ರ ಗದ ಕಮಲದ ಜೊತೆಗೆ ಪ್ರತ್ಯಕ್ಷನಾಗಿ ಅಲ್ಲಿ ಆ ರೂಪ ತೋರಿ ಆ ಮಗುವಿಗೆ ದರ್ಶನ ಕೊಡ್ತಾ ಇದ್ದಾನೆ ಆ ಮಹಾವಿಷ್ಣು ಶ್ರೀಮನ್ನಾರಾಯಣ. ಆ ಮಗು ನಾರಾಯಣ ಬಂದೆ ಅಪ್ಪ ತಂದೆ, ಬಂದೆ ಅಪ್ಪ ತಂದೆ ಅಂತೇಳಿ ಅವಸರ ಅವಸರದಿಂದ ಎದ್ದು ಆ ಜ್ವರ ನಡುಕು ಏನೇ ಇದ್ರೂ ಶೀತ ಆಗಿರ್ತದೆ, ಕೆಮ್ಮಾಗಿರ್ತದೆ, ಪಾಪ ಏನೇ ಇದ್ರು ಸಹ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕ್ತಾನೆ. ಹಾಕಿದಾಗ ಮಗು ಏಳು ಮಗು ಅಂತೇಳಿ ತಲೆ ಸವರ್ತಾನೆ. ಸವರಿ ಆಯ್ತು ಕಂದ, ನಿನ್ನ ಈ ಪರಿಶ್ರಮಕ್ಕೆ ಒಂದು ದಾರಿ ಇದೆಲ್ಲ ಮುಗಿದು ಹೋಯಿತು, ಇನ್ನು ಮೇಲೆ ನಿನಗೆ ಯಾವುದೇ ತೊಂದರೆ ಆಗೋದಿಲ್ಲ, ನೀನು ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಆಗ್ತೀಯ, ಒಳ್ಳೆಯ ಶಿಕ್ಷಕನಾಗ್ತೀಯ, ಒಳ್ಳೆಯ ವ್ಯಕ್ತಿ ಆಗ್ತೀಯ ಈ ಸಂಸಾರದಲ್ಲಿ ಅಥವಾ ಈ ಜನಸ್ತೋಮದಲ್ಲಿ ಜನರಿಗೆ ಒಳ್ಳೆಯ ಒಂದು ದಾರಿ ತೋರಿಸ್ತೀಯ, ದಾರಿ ದೀಪವಾಗ್ತೀಯ ಅಂತೇಳಿ ಆಶೀರ್ವಾದ ಮಾಡಿ ತಲೆ ಮೇಲೆ ಕೈ ಆಡಿಸಿ ಅಲ್ಲಿಂದ ಹೋಗಿಬಿಡುತ್ತಾರೆ ಆ ಮಹಾವಿಷ್ಣು ಶ್ರೀಮನ್ನಾರಾಯಣ. ಇವನಿಗೆ ಅರಿವಾಗುತ್ತೆ, ಏನಿದು ನಾರಾಯಣ ಬಂದ ಹೀಗದ ಹೀಗಂದ ಹೀಗಂದ ಅಂತೇಳಿ ಆಗಿಂದಾಗೆ ನೋಡ್ತಾನೆ. ಎಲ್ಲ ಜ್ವರ ಎಲ್ಲ ಮಾಯ ಆಗಿರುತ್ತೆ, ಕೆಮ್ಮು ಇರೋದಿಲ್ಲ, ಶೀತ ಇರೋದಿಲ್ಲ. ಆ ಮೈ ಏನಿರುತ್ತಲ್ಲ ಅವನ ಮೈ ಎಲ್ಲವೂ ಪರಿವರ್ತನೆಗೊಂಡಿರ್ತದೆ. ಆ ಕೈಯಲ್ಲಿರ್ತಕ್ಕಂಥ ಬೊಬ್ಬೆಗಳೆಲ್ಲ ಹೋಗಿರ್ತವೆ, ಕಾಲಲ್ಲಿರ್ತಕ್ಕಂಥ ಬೊಬ್ಬೆಗಳು, ಆ ಅವನ ಆಕಾರ, ಆ ಅವನ ಕಲರ್ ಅಥವಾ ಬಣ್ಣ ಏನಿರುತ್ತೆ ಎಲ್ಲವೂ ಒಂದು ಮುಖ ಚರ್ಯನೇ ಬದಲಾಗಿರುತ್ತೆ. ಆವಾಗ ಅವನೇನ್ ಮಾಡ್ತಾನೆ, ಸೀದಾ ಗುರುಕುಲದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಪ್ರವೇಶ ಇಲ್ಲ ಅವನಿಗೆ, ಹೇಗೆ ಹೋಗಬೇಕು? ಅವಾಗ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಆ ಗುರುಗಳು ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಅಂತೇಳಿ ನೋಡ್ತಾ ಇರ್ತಾನೆ. ನೋಡ್ತಾ ಇರ್ಬೇಕಾದ್ರೆ ಆ ಗುರುಗಳು ಏನೋ ಒಂದು ಮಂತ್ರ ಹೇಳ್ತಾರೆ, ಶ್ಲೋಕ. ಶ್ಲೋಕದಲ್ಲಿ ಕೆಲವೊಂದು ತಪ್ಪು ತಡೆಗಳಾಡ್ತವೆ. ಆ ಪ್ರೊನೌನ್ಸಿಯೇಷನ್ ಅಥವಾ ಉಚ್ಚಾರಣೆ ಮಾಡ್ತಾ ಇರ್ಬೇಕಾದ್ರೆ ಏನೋ ಒಂದು ವ್ಯತ್ಯಾಸ ಆಗುತ್ತೆ. ಆ ಮರೆಯಲ್ಲಿ ಇರ್ತಕ್ಕಂಥ ಈ ಹುಡುಗ ಅಥವಾ ನಾರಾಯಣ ಅಂತೇಳಿ ಅನ್ಕೊಳ್ಳೋಣ ಅವನನ್ನ. ಆ ನಾರಾಯಣ, ಆ ಮರೆಯಲ್ಲಿ ಇರ್ತಕ್ಕಂಥ ಮಗು ನಾರಾಯಣ ಓಡೋಡಿ ಬರ್ತಾನೆ ಒಳಗಡೆ ಬಂದು, ಗುರುಗಳೇ ಹೀಗಲ್ಲ ಅದು, ಹೀಗೆ ಹೀಗೆ ನೀವು ಏನೋ ತಪ್ಪು ಉಚ್ಚಾರಣೆ ಮಾಡ್ತಾ ಇದ್ದೀರಾ, ಇದು ಅಲ್ಲ. ಏ ಏನು ನನಗೆ ಬುದ್ಧಿ ಹೇಳ್ತೀಯ ನೀನು, ನಿನಗೇನು ಗೊತ್ತು ಅಂದಾಗ ಪಟ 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 ಅಂತೇಳಿ ಆ ಶ್ಲೋಕ ಹೇಳ್ತಾನೆ ಅವನು. ಶ್ಲೋಕ ಹೇಳಿ ಅದರ ಅರ್ಥ ಹೇಳ್ತಾನೆ. ಅದರ ಅರ್ಥ ಹೇಳಿದಾಗ ಆ ಗುರುಗಳಿಗೆ ಗಾಬರಿ ಆಗ್ತದೆ, ಏನೋ ನೀನು ಹೆಂಗೆ ಅಂದ್ರೆ, ಇಲ್ಲ ಗುರುಗಳೇ ನೀವು ಹೇಳಿದಾರಲ್ಲ ಅಲ್ಲಿ ನಿಂತ್ಕೊ, ಹೌದಪ್ಪ ನಾನು ತಪ್ಪು ಉಚ್ಚಾರಣೆ ಮಾಡಿದೆ, ಅದನ್ನು ಹೆಂಗೆ ತಿದ್ದುದೆ ನೀನು ಅಂತ ಹೇಳಿದಾಗ ಅವನು ಹೇಳ್ತಾನೆ, ಇಲ್ಲ ಸ್ವಾಮೀಜಿ, ಕೆಲವು ದಿನಗಳ ಹಿಂದೆ ಹೀಗಾಯಿತು, ಆ ಶ್ರೀಮನ್ ನಾರಾಯಣ ನನಗೆ ಪ್ರತ್ಯಕ್ಷ ದರ್ಶನ ಕೊಟ್ಟರು, ಕೊಟ್ಟು ನನಗೆ ಆಶೀರ್ವಾದ ಮಾಡಿದ್ದಾರೆ. ಹೌದಾ, ಅದಕ್ಕೆ ನೀನು ಮುಖಚರ್ಯೆಯೇ ಬದಲಾವಣೆ ಆಗಿದೆ, ನಿನ್ನ ಮುಖಲಕ್ಷಣ ಬಹಳ ಹೊಳಿತಾ ಇದೆ, ಮೊದಲಿನ ಹಾಗಿಲ್ಲ ಮಗು ಬಾ ಅಂತೇಳಿ ನಿನಗೇನೇನು ಬರುತ್ತೆ ಎಲ್ಲ ಹೇಳಂದಾಗ ಅವನು ಅನೇಕ ಶ್ಲೋಕಗಳನ್ನು ಅದರ ಅರ್ಥವನ್ನು ಹೇಳ್ತಾ ಹೋಗ್ತಾನೆ. ಅವಾಗ ಗುರುಗಳಿಗೆ ಬಹಳ ಸಂತೋಷ ಆಗುತ್ತೆ. ಸಂತೋಷ ಆಗಿ ಅವನನ್ನೇ ಮುಖ್ಯ ಶಿಷ್ಯನಾಗಿ ಅವನು ಅವರು ಪಡೀತಾರೆ ನೋಡಿ ಹೇಗಿದೆ. ಅವಾಗ ಅಲ್ಲಿ ಗುರುಕುಲದಲ್ಲಿ ಅನೇಕ ವೇದಗಳನ್ನ, ಉಪನಿಷತ್ತುಗಳನ್ನ, ಅನೇಕ ಶ್ಲೋಕಗಳನ್ನ ಆ ಎಲ್ಲವನ್ನು ಕಲಿತುಕೊಂಡು ಮಹಾಭಾರತ, ಆ ಈ ರಾಮಾಯಣ, ಅನೇಕ ಸನ್ನಿವೇಶಗಳನ್ನೆಲ್ಲ ಕಲಿತುಕೊಂಡು ಒಬ್ಬ ಒಳ್ಳೆ ಗುರುವಾಗಿ ಪರಿವರ್ತನೆ ಆಗಿ ಆ ಆ ಗುರುಕುಲಕ್ಕೆ ಪೀಠಾಧೀಶ್ವರನಾಗಿ ಸ್ವಾಮೀಜಿಯಾಗಿ ಎಲ್ಲರಿಗೂ ಆಶೀರ್ವಚನ ನೀಡುತ್ತಾ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಆ ಶ್ರೀಮನ್ ನಾರಾಯಣ ಹೇಳಿದಂತೆ ಆ ಜನರಿಗೆ ಅನುಕೂಲ ಆಗುವಂತೆ ಜನರನ್ನು ಪರಿವರ್ತನೆ ಮಾಡ್ತಾ ಅವರಲ್ಲಿ ಇರ್ತಕ್ಕಂಥ ಈ ಕತ್ತಲೆ ಅಥವಾ ಮುಸುಕಿರುತ್ತಲ್ಲ, ಆ ಅದನ್ನು ದೂರ ಮಾಡಿ ಹ್ಮ್ ಒಂದು ಒಳ್ಳೆಯ ದಾರಿಗೆ ತರ್ತಾರೆ ಈ ನಾರಾಯಣ ಗುರುಗಳು. ಹೀಗೆ ನೋಡಿ ಈ ಕತೆ. ಹೀಗೆ ಈ ಆಚಾರ್ಯ ರಾಮಾನುಜರು ಅನೇಕ ಪುಸ್ತಕಗಳನ್ನು ಬರೀತಾ ಹೋಗ್ತಾರೆ. ನೋಡೋಣ ಏನೇನು ಪುಸ್ತಕಗಳನ್ನು ಬರೀತಾರೆ, ಏನೇನಿಲ್ಲ ಅಂತಕ್ಕಂಥದ್ದನ್ನ ನಾವು ಮುಂದಿನ ಭಾಗದಲ್ಲಿ ನೋಡೋಣ, ಏನೇನು ನಡೀತಾ ಮುಂದೆ ಅಂತಕ್ಕಂಥದ್ದನ್ನ. ಇಲ್ಲಿಗೆ ವಿರಾಮ ಮುಗಿಸುವ ಸಮಯ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.